ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಮತ್ನೂರ್ ಗ್ರಾಮದ ಹಾಗೂ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗುವುದೇ ಒಂದು ಸವಾಲು ಆಗಿದೆ. ಇಲ್ಲಿ ಸಂಕೇಶ್ವರ್ ಬಸ್ ಡಿಪೋಗೆ ಎಷ್ಟು ಬಾರಿ ಡಿಪೋ ಮ್ಯಾನೇಜರ್ಗೆ ಮನವಿ ಸಲ್ಲಿಸಿದರೂ ಕೂಡ ಯಾರೂ ಕೂಡ ಎಚ್ಚೆತ್ತುಕೊಳ್ಳುತ್ತಿಲ್ಲ. ದಿನನಿತ್ಯ ವಿದ್ಯಾರ್ಥಿಗಳು ಪರದಾಡಿ ಕಾಲೇಜಿಗೆ ಹೋಗುವುದೇ ಪರಿಪಾಠವಾಗಿದೆ. ಈ ದಿನ ಇಂದು ಪರೀಕ್ಷೆ ಇದ್ದ ಕಾರಣ ಮಕ್ಕಳು ಬಸ್ಸಿಗೆ ಹೋಗಲು ಸಾಹಸ ಮಾಡಿದರೂ ಕೂಡ ಯಾವ ಬಸ್ಸು ಕೂಡ ನಿಲ್ಲಿಸದೇ ಇದ್ದಾಗ ವಿದ್ಯಾರ್ಥಿಗಳು ರೊಚ್ಚಿಗೆದ್ದು ರಸ್ತೆಯ ಮೇಲೆ ಪ್ರತಿಭಟನೆ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಕೆಲವು ಸ್ಥಳೀಯರು ಮಕ್ಕಳಿಗೆ ಬೆಂಬಲ ನೀಡಿದರು. ಇನ್ನು ಈ ರಸ್ತೆಯಿಂದ ಬರುವ ಸಂಕೇಶ್ವರ ಬಸ್ಸುಗಳು ಸುಮಾರು ಇವೆ. ಬರುವಾಗ ಬಸ್ಸು ಭರ್ತಿ ಇದ್ದ ಕಾರಣ ಯಾವುದೇ ಬಸ್ಸು ಕೂಡ ನಿಲ್ಲಿಸುತ್ತಿಲ್ಲ. ಹೀಗಾಗಿ ದಿನನಿತ್ಯ ವಿದ್ಯಾರ್ಥಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಮೇಲಧಿಕಾರಿಗಳು, ಬಸ್ಸಿನ ಅಧಿಕಾರಿಗಳು ಸ್ವಲ್ಪ ವಿದ್ಯಾರ್ಥಿಗಳ ಕಡೆಗೆ ಗಮನ ಹರಿಸಿ ಪ್ರತಿಯೊಂದು ಬಸ್ ನಿಲ್ಲುವ ಹಾಗೆ ಮಾಡಿ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಒಂದು ದಾರಿ ಮಾಡಿಕೊಡಬೇಕು ಎಂದು ಸ್ಥಳೀಯರ ವಾದವಾಗಿದೆ. ಆದ ಕಾರಣ ಸ್ಥಳೀಯರು, ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಗಮನ ಹರಿಸಿ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಅನುಕೂಲ ಮಾಡಿಕೊಡಬೇಕು ಎಂದು ಆಕ್ರೋಶ ಹೊರಹಾಕಿದರು. ವರದಿ Sanju Dodamani, bureau report, R News Kannada.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆರ್ ನ್ಯೂಸ್ ಕನ್ನಡ.